Welcome to Yashu Jaggivlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದು ಬುಧವಾರದ ವ್ಲಾಗ್. ಸಾರಿ, ಸ್ವಲ್ಪ ಟೂ ಡೇಸ್ ಲೇಟಾಗಿ ಆಗ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡ್ಕೊಳ್ಳೋದಿತ್ತು, ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಅಮಾವಾಸ್ಯೆ ಇತ್ತಲ್ವ ಗುರುವಾರ, ಅದಕ್ಕೋಸ್ಕರ ಬುಧವಾರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ತಿಂಡಿನ ಲೇಟಾಗಿ ಮಾಡ್ತಾಯಿದ್ದೀನಿ. ಲೇಟ್ ಅಂದರೆ ತುಂಬ ಲೇಟ್ ಏನಾಗಿರಲಿಲ್ಲ, ಹತ್ತುವರೆ ಆಗಿತ್ತು ಟೈಮ್ ಅಷ್ಟೇ. ಸ್ವಲ್ಪ ಒಂದು ಒಂದೂವರೆ ಗಂಟೆ ಟೈಮ್ ದೇವ್ರ ಮನೆ ಕೆಲಸನ ಹಿಡಿಯುತ್ತೆ. ಸೊ ಅದರಿಂದ ಅದನ್ನೆಲ್ಲ ಮಾಡಿ ಮುಗಿಸಿ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಚಪಾತಿ ಇಟ್ಟು ಇನ್ನೊಂದು ಕಡೆ ರೊಟ್ಟಿ ಇಟ್ಟು ಎರಡನ್ನೂ ಕಲಿಸ್ತಾಯಿದ್ದೀನಿ. ಅರ್ಧಂಬರ್ಧ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಅನಿಸುತ್ತೆ, ಒಂದೇ ಕೈಲಿ ಕಲಿಸ್ತಿದ್ದೆ, ಒಂದು ಕೈಲಿ ಇಟ್ಕೊಂಡಿದ್ದೆ. ಸೊ ಅದರಿಂದ ಆ ಕಡೆ ಈ ಕಡೆ ಆಗಿದೆ. ನೋಡ್ತಾಯಿದ್ರಲ್ವ, ಚಪಾತಿ ಹಿಟ್ಟು ಕಲಿಸ್ದೆ, ಒತ್ತಣ ಅಂತ ಅಂದ್ಕೊಂಡೆ, ಅದು ನೆನಿಬೇಕು ಅಂತ ರೊಟ್ಟಿ ಹಿಟ್ಟನ್ನ ಕಲಸಿಟ್ಟು ಒಂದು ಹತ್ತು ನಿಮಿಷ ಚಟ್ನಿ ಆಡಿಸ್ಕೊಳ್ಳೋ ಗಂಟ ಇದು ನೆನೀತು. ಸೊ ಚಟ್ನಿ ಎಲ್ಲ ಆಡಿಸಿ ರೊಟ್ಟಿ ಎಲ್ಲ ಹಾಕ್ಕೊಟ್ಟೆ ಅವರಿಗೆ. ನಾನು ಎರಡು ಚಪಾತಿ ತಿಂದೆ. ಸೊ ಚಪಾತಿ ಎಲ್ಲರಿಗೂ ಹೊತ್ತಾಗಿಂದ ಡೈ ಡಿನ್ನರ್ಗಾಗುತ್ತೆ ಅಂತ ಇಟ್ಬಿಟ್ಟಿದ್ದೆ. ನಾನು ಸ್ಮೂತಿ ಮಾಡ್ಕೊಂಡು ಕುಡಿದೆ ಅಷ್ಟೇ. ಇದು ನನ್ನ ಟಿಫನ್ ಆಗಿತ್ತು, ಅವ್ರಿಗೆ ರೊಟ್ಟಿ. ಸೊ ಮಧ್ಯಾಹ್ನಕ್ಕೆ ಎರಡು ಚಪಾತಿ ತಿಂದರೆ ಆಯಿತು ಅಂತ ನಾನು ಚಪಾತಿ ಬೆಳಗ್ಗೆ ತಿನ್ನೋಕ್ಕೆ ಹೋಗಲಿಲ್ಲ, ಸ್ಮೂತಿ ಮಾಡ್ಕೊಂಡು ಕುಡಿದೆ ಒಂದು ಲೋಟ ಓಟ್ಸ್ ಸ್ಮೂತಿ ಇದು. ರೊಟ್ಟಿ ಕಾವಲಿ ಇಟ್ಟಿದ್ದೀನಿ, ಚಟ್ನಿ ರೆಡಿಯಾಗಿದೆ. ಸೊ ಅಲ್ಲಿ ಆ ಕಡೆ ಇಟ್ಬಿಟ್ಟು ಈ ಕಡೆ <laughs> ವೀಡಿಯೋ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಅದು ಮೇಲೇನು ಬರಲಿಲ್ಲ ಮಿಕ್ಸಿ. ನೋಡ್ತಾ ಇದ್ದೀರಲ್ವಾ, ಇದು ನನ್ನ ರೂಟೀನ್ ಆಗಿರುತ್ತೆ. ಏನಪ್ಪ ಅಂತಂದರೆ ಎಲ್ಲನೂ ವೀಡಿಯೋ ಮಾಡ್ಕೊಳ್ಳಲ್ಲ ಅಷ್ಟೇ. ಇನ್ನು ದಿನನಿತ್ಯ ಜೀವನ ಏನು ಮಾಡಬೇಕು ಅದನ್ನು ರೆಗ್ಯುಲರಾಗಿ ಮಾಡ್ತಾನೆ ಇರ್ತೀವಿ. ಸ್ವಲ್ಪ ಆಜು ಬಾಜು ಆಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಬೇಗ ಆಗ್ಬೋದು ಅಷ್ಟೇ ಹೊರತು ಎಲ್ಲ ಕೆಲಸನೂ ಮಾಡಲೇಬೇಕಲ್ವಾ. ಸೊ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಕೂತಿದ್ದೆ. ನಮ್ಮ ಮನೆಯವ್ರಿಗೆ ತರಕಾರಿ ತೊಗೊಬನ್ನಿ ಅಂತ ಹೇಳಿದ್ದೆ, ಅವ್ರು ತರಕಾರಿ ತಂದಿದ್ದರು. ಈ ತರಕಾರಿಗೆ ನೂರ ಅರವತ್ತು ರೂಪಾಯಿನೇನೋ ಆಯಿತು ಅಂತ ಅಂದರು. ಸೊ ಅಲ್ಲಿ ಎಷ್ಟು ತರಕಾರಿ ಇಲ್ಲ, ಟೊಮೊಟೊ ಒಂದು ಕೆ ಜಿ ಇದೆ, ಆ ಕೊತ್ತಂಬರಿ ಸೊಪ್ಪು ಇಷ್ಟೇ ಇಷ್ಟಿದೆ. ಅದನ್ನು ನೋಡಿದ್ರೆ ನಗು ಬರ್ತಿತ್ತು. ಹಾಗೆ ಅಂತಿದ್ರು, ಹದಿನೈದು ರೂಪಾಯಿ ಆಯಿತು ಕೊತ್ತಂಬರಿ ಸೊಪ್ಪಿಗೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ಎಲ್ಲ ಫ್ರಿಜ್ಗೆಲ್ಲ ಎತ್ತಿ ಇಟ್ಬಿಟ್ಟು ಆಮೇಲೆ ಹೀರೆಕಾಯಿನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಮಸಾಲೆ ಆಡಿಸಿದ್ದೆ, ಹಾಗೆಯೇ ಹುರ್ಕೊಂಡೆ. ಅಂದರೆ ಗೊಜ್ಜು ಥರ ಗ್ರೇವಿ ಥರ ಚೆನ್ನಾಗಿರುತ್ತೆ. ಅನ್ನಕ್ಕೆ ಚಪಾತಿ ಮುದ್ದೆ ಏನು ಬೇಕಾದರೂ ಊಟ ಮಾಡ್ಕೋಬೋದು ಅದರಲ್ಲಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅಂದರೆ ಮಸಾಲೆ ಸ್ವಲ್ಪ ಕಾಯೆಲ್ಲ ರುಬ್ಬಿ ಹಾಕ್ಕೋತೀನಿ ಅಷ್ಟೇ. ಇದು ನೆಕ್ಸ್ಟ್ ಡೇ ಅಂದರೆ ಅಮಾವಾಸ್ಯೆ ದಿನ ಮಾರ್ನಿಂಗ್ ಬೇಗ ಪೂಜೆ ಎಲ್ಲ ಆಗಿತ್ತು. ನೈನ್ ನೈನ್ ತರ್ಟಿಗೆಲ್ಲ ಪೂಜೆ ಎಲ್ಲ ಆಗಿ ಟಿಫನ್ ಎಲ್ಲ ಮಾಡಿಕೊಟ್ಟು ಅವ್ರಿಗೆ ನಾನು ರೆಡಿಯಾಗಿದ್ದೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫುಲ್ಲು ತೇವ ತೇವ ಇದೆ ಕೂದಲು, ಅದಕ್ಕೋಸ್ಕರ ಹಾಗೆಯೇ ಬಿಟ್ಟಿದ್ದೀನಿ. ಫುಲ್ ತಲೆ ನೋವು ಬಂದ್ಬಿಡುತ್ತೆ. ನಮ್ಮ ಮಾವ ದೇವ್ರ ಸಾಂಗ್ ಹಾಕು ಅಂತ ಹೇಳ್ತಾಯಿದ್ರು, ಸೊ ಅದನ್ನು ಹಾಕಿ ಬಿಟ್ಟಿದ್ದೆ. ಕೇಬಲ್ ಕಲೆಕ್ಷನ್ ಇದ್ದರೂ ಸಹ ವೈಫೈದು ಹಾಕಲೇಬೇಕು. ಆಮೇಲೆ ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತಂತ ಬಂದೆ. ದೇವಸ್ಥಾನದ ಉಪವಾಸ ಇರ್ತೀನಿ, ಅದರಿಂದ ಇದು ಎಲ್ಲ ತೋರಿಸ್ತಾ ಇದ್ದೀರಲ್ಲ, ಅದರಲ್ಲಿ ಯಾವ ಐಟಮು ತೊಗೊಂಡಿಲ್ಲ ನಾನು, ಜಸ್ಟ್ ಜ್ಯೂಸ್ ಕುಡಿದೆ ಅಷ್ಟೇ. ಸಂಜೆ ಇದು ಅಮಾವಾಸ್ಯೆ ಸಂಜೆ ಗುರುವಾರ ವ್ಲಾಗ್. ಸಂಜೆ ಬಂದು ಮತ್ತೆ ಪೂಜೆ ಎಲ್ಲ ಮಾಡಿ, ಸಂಜೆ ಅಂದರೆ ಅಷ್ಟು ಟೈಮು ತೊಗೊಂಡಿಲ್ಲ ನಾನು. ಹಿಂಗೋಗಿ ಹಿಂಗೆ ದೇವಸ್ಥಾನಕ್ಕೆ ಹೋಗಿ ಹಿಂಗೆ ಬಂದುಬಿಟ್ಟೆ ಬೇಗನೆ. ಸೊ ಬಂದು ಪೂಜೆ ಎಲ್ಲ ಮಾಡಿ ಮುಗಿಸಿ, ಇದು ಶುಕ್ರವಾರದ ವ್ಲಾಗ್. ಶುಕ್ರವಾರ ಮಧ್ಯಾಹ್ನ ಸುಮಾರು ಟೈಮ್ ಆಗಿತ್ತು. ಆವಾಗ ಆಚೆ ಬಂದೆ ನೋಡಿ, ಹಾಗೆ ವ್ಯೂ ತೋರಿಸ್ತೀನಿ ಆಚೆ ಹೇಗಿದೆ ಅಂತ. ಮಳೆ ಬರ್ತಾಯಿದೆ, ಚಳಿ ಚಳಿ ಇದೆ, ಬಿಸಿ ಬಿಸಿ ಬಜ್ಜಿ ಬೋಂಡ ಎಲ್ಲ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಈ ವೆದರ್ಗೆ. ಆಲ್ಮೋಸ್ಟ್ ಎಲ್ಲ ಮಾಡ್ಕೊಂಡು ತಿನ್ನೋದೇ ಅದು, ಬಜ್ಜಿ ಬೋಂಡ ಟೀ ಕಾಫಿ ಈ ಥರ. ನೋಡಿ ಮಳೆ ಎಷ್ಟು ಬರ್ತಿದೆ ಅಂತಂದರೆ ಫುಲ್ ವೆದರ್ ಸೂಪರಾಗಿ ಕಾಣಿಸ್ತಿತ್ತು. ಸೊ ಅದಕ್ಕೋಸ್ಕರ ಇದನ್ನು ಒಂದು ಕ್ಲಿಪ್ಪಿಂಗ್ ಆಗಲಿ ಹಾಗೆ ತೆಗೆದೆ. Thank you for watching.